ಅಂಗನವಾಡಿ ಕಾರ್ಯಕರ್ತರ ಹಾಗೂ ಎಲ್ಲ ಸಂಘಟನೆಗಳ ಬಹುದಿನದ ಬೇಡಿಕೆಯಾದಂಥ ಚುನಾವಣಾ ಕೆಲಸ ಅಂದರೆ ಬಿ ಎಲ್ಒ ಕೆಲಸದಿಂದ ರಿಯಾಯಿತಿಯನ್ನು ವಿನಾಯಿತಿಯನ್ನು ಕೊಡಬೇಕು ಅವರಿಗೆ ಬಹಳಷ್ಟು ಕಷ್ಟ ಆಗ್ತಾ ಇದೆ ಮಕ್ಕಳನ್ನು ನೋಡ್ಕೊಳ್ಳೋದು ಅಂಗನವಾಡಿಯನ್ನು ನೋಡ್ಕೊಳ್ಳೋದು ಜೊತೆಯಲ್ಲಿ ಬಿ ಎಲ್ಲು ಕೆಲಸ ಮಾಡೋದು ಭಾಳಷ್ಟು ಕಷ್ಟ ಆಗ್ತಾ ಇದೆ ಅಂತ ಪದೇ ಪದೇ ನನ್ನ ಭೇಟಿಯಾಗಿ ಮನವಿ ಮಾಡಿದ್ರು ಇವತ್ತು ಇದೇ ವಿಷಯವಾಗಿ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾದಂತಹ ಶಾಲಿನಿ ರಜನೀಶ್ ಅವರ ಜೊತೆ ಚರ್ಚೆ ಮಾಡಿದ್ದೀನಿ ಅದಕ್ಕೆ ಅವರು ಒಪ್ಪಿಗೆಯನ್ನು ಸೂಚನೆ ಕೊಟ್ಟು ಸೂಚಿಸಿದ್ದಾರೆ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ ಈ ಚುನಾವಣೆಯ ಕೆಲಸದಿಂದ ಬಿಯಲು ಇಂದ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ರಿಯಾಯಿತಿಯನ್ನು ಕೊಡ್ತೀನಿ ಕೊಡೋಣ ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದ್ದಾರೆ ಸೊ ಆದಷ್ಟು ಬೇಗ ಶೀಘ್ರದಲ್ಲೇ ಒಂದು ಜಿಯೋವನ್ನು ಹೊರಡಿಸ್ತೀನಿ